ಹಾಯ್ ನಮಸ್ಕಾರ. ಸಮೀರ್ ದೂತ್ ನಿನ್ನೆ ಮಾಡಿದಂಥ ವಿಡಿಯೋ ಡಿಲೀಟ್. ಅದು ಯಾವ ವಿಡಿಯೋ ಮತ್ತು ವಿಡಿಯೋ ಯಾಕೆ ಡಿಲೀಟ್ ಮಾಡಿದರು, ಫುಲ್ ವಿಡಿಯೋ ನೋಡಿ, ಡೀಟೇಲ್ ಆಗಿ ಕೊನೆವರೆಗೂ ಹೇಳಿದ್ದೇನೆ. ಹೌದು ವೀಕ್ಷಕರೇ, ನಿನ್ನೆ ಸಮೀರ್ ಹಾಗೂ ಗಿರೀಶ್ ಸರ್ ಸೇರಿ ವಿಡಿಯೋ ಅಪ್ಲೋಡ್ ಮಾಡಿದ್ರು. ಯಾವುದಕ್ಕೆ ಎಂದರೆ ಸೌಜನ್ಯ ಅವರ ಪರವಾಗಿ ಒಂದು ಶಾಂತಿಯುತ ಹೋರಾಟ ಮಾಡುವುದಾಗಿ. ಆದರೆ ಕೋರ್ಟ್ ಕಡೆಯಿಂದ ಆದೇಶ ಬಂದಿದೆ. ಈ ಹಿನ್ನೆಲೆ ವಿಡಿಯೋ ಡಿಲೀಟ್ ಮಾಡಲಾಗಿದೆ. ಇದರ ಬಗ್ಗೆ ಸಮೀರ್ ಏನು ಹೇಳುತ್ತಾರೆಂದು ಕೇಳಿ.
ನಿನ್ನೆ ತಾನೇ ನಾನು ಗಿರೀಶ್ ಸರ್ ಸೇರ್ಕೊಂಡು ಒಂದು ವಿಡಿಯೋ ಮಾಡಿ ಹಾಕಿದ್ವಿ. ನ್ಯಾಯಪರ ಹೋರಾಟ, ಶಾಂತಿಪ್ರಿಯ ಹೋರಾಟ ಇದೆ, ಎಲ್ಲರೂ ಬನ್ನಿ ಭಾಗಿಯಾಗಿ ಅಂತ ಒಂದು ಕರೆ ಕೊಟ್ಟಿದ್ವಿ. ಅದಾದ್ಮೇಲೆ ಬಂದಿರುವಂತಹ ನ್ಯೂಸ್ ಏನು ಅಂತ, ಕೋರ್ಟ್ ಕಡೆಯಿಂದ ಸದ್ಯಕ್ಕೆ ನೀವು ಯಾವುದೇ ಸ್ಟ್ರೈಕ್, ಯಾವುದೇ ಅಪರಾಧ ಮಾಡೋದು ಸಖತ್ ಈಸಿ, ಅದರಿಂದ ತಪ್ಸ್ಕೊಳ್ಳೋದು ಅಷ್ಟೇ ಈಸಿ ಆಗಬಾರ್ದು ಅಂತ ಒಂದು ತಡೆ ಸಿಕ್ಕಿದೆ. ನೋಡಿ, ಈ ದೇಶದಲ್ಲಿ ಒಂದು ಅಪರಾಧ ಮಾಡೋದು ಸಖತ್ತದು ಅಷ್ಟೇ ಈಸಿ, ಆದ್ರೆ ಆ ಅಪರಾಧ ಮಾಡಿರೋಂತವನ್ಗೆ ಸರಿಯಾದ ಶಿಕ್ಷೆ.